ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಬೇಷರಂ ಹೆಣ್ಮಗಳನ್ನು ನಾನು ಇಲ್ಲಿವರೆಗೂ ನೋಡೇ ಇರಲಿಲ್ಲ ಸ್ವಾಮಿ. ಅಲ್ಲಿ 24 ಪರಗಣ ಬೆಂಕಿ ಹತ್ತಿ ಉರಿತಾ ಇದೆ. ಈ ಕಡೆ ಮುರ್ಷಿದಾಬಾದ್ಗೆ ಬೆಂಕಿ ಹತ್ಕೊಂಡಿದೆ. ಈ ಕಡೆ ಮಾಲ್ಡಾದಲ್ಲಿ ಹಿಂದೂಗಳ ಮನೆಯನ್ನು ಲೂಟಿ ಮಾಡಿ ಹಾಕ್ತಾ ಇದ್ದಾರೆ. ಪಾಪ ಅಲ್ಲಿರುವಂಥ ಹಿಂದೂಗಳೆಲ್ಲ ಊರು ಬಿಟ್ಟು ವಲಸೆ ಹೋಗ್ತಾ ಇದ್ದಾರೆ, ದಿಕ್ಕೆಟ್ಟು ಒದ್ದಾಡ್ತಾ ಇದ್ದಾರೆ. ಆದರೆ ಮಮತಾ ಬೇಗಂ ಕಲ್ಕತ್ತಾದಲ್ಲಿ ಇಂಡೋರ್ ಸ್ಟೇಡಿಯಂನಲ್ಲಿ ಇಮಾಮರ ಸಮ್ಮೇಳನದಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಇಮಾಮರನ್ನು ಓಲೈಸುವ ಕೆಲಸಕ್ಕೆ ಇಳಿದಿದ್ದಾರೆ. ಏನಂತೆ ಈಕೆಯ ವರಸೆ, ಅದನ್ನು ಕೇಳಬೇಕು ನೀವು, ಭಾಳ ಮಜಾ ಇದೆ. ಅಲ್ಲಿ ಎಲ್ಲ ನಡೀತಾ ಇರುವಂಥ ದಂಗೆ ಎಲ್ಲ ಸುಳ್ಳಂತೆ. ಈಕೆಯ ಬಳಿ ಒಂದು 8 ವಿಡಿಯೋಗಳು ಬಂದ್ವಂತೆ. ಆ 8 ವಿಡಿಯೋಗಳು ನೋಡಿದಾಗ ಅವು ಯಾವೂ ಪಶ್ಚಿಮ ಬಂಗಾಳದ ಅಲ್ವೇ ಅಲ್ವಂತೆ. ಯಾವುದೋ ಉತ್ತರ ಪ್ರದೇಶದಲ್ಲಿ ನಡೆದಿರುವಂಥ ದಂಗೆ, ಕರ್ನಾಟಕದಲ್ಲಿ ನಡೆದಿರೋ ದಂಗೆ, ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದಿರುವಂಥ ದಂಗೆಯನ್ನ ಪಶ್ಚಿಮ ಬಂಗಾಳದ ದಂಗೆ ಅಂತ ಎಲ್ಲ ಕಡೆ ಅದನ್ನ ನಿರೂಪಿಸಲಾಗ್ತಾ ಇದೆ. ಅದಕ್ಕೋಸ್ಕರ ಗೋಧಿ ಮೀಡಿಯಾ ಇನ್ನಿಲ್ಲದ ಹಾಗೆ ಕೆಲಸ ಮಾಡ್ತಾ ಇದೆ. ಇವರ ಬಾಂಧವರು ಶುಕ್ರವಾರ ದಿವಸ ಮಸೀದಿಯಿಂದ ಹೊರಗೆ ಬಂದವರೇ ಮಾಡಿದ ಮೊಟ್ಟ ಮೊದಲೇ ಕೆಲಸ ಅಂತಂದ್ರೆ ಮುರ್ಷಿದಾಬಾದ್ನಲ್ಲಿರುವಂಥ ಹಿಂದೂಗಳ ಮನೆಗಳನ್ನು ಅಟ್ಟಿಸ್ಕೊಂಡು ಹೋಗಿ ಹೊಡೆದಿರೋದು, ಬೆಂಕಿ ಹಚ್ಚಿರೋದು. ಮಾಲ್ಡಾದಲ್ಲಿ ಅದೇ ಕೆಲಸ ಮಾಡಿರೋದು, ಹೂಗ್ಲಿನಲ್ಲೂ ಅದೇ ಕೆಲಸ ಮಾಡಿದ್ದು, ಹೌಡಾನಲ್ಲೂ ಅದೇ ಕೆಲಸ ಮಾಡಿದ್ದು. ಆದರೆ ಈಕೆ ಕಣ್ಣಿಗೆ ಅದು ಯಾವುದೂ ಕಾಣಿಸ್ತಾ ಇಲ್ಲ. ಇವೆಲ್ಲವೂ ಬೇರೆ ರಾಜ್ಯಗಳಲ್ಲಿ ನಡೆದದ್ದಂತೆ. ಈಗ ದೇಶಾದ್ಯಂತ ಇರುವಂಥ ಗೋಧಿ ಮೀಡಿಯಾ ಇದು ಪಶ್ಚಿಮ ಬಂಗಾಳದಲ್ಲಿ ನಡೆದಿರುವಂಥ ದಂಗೆ ಅಂತ ಎಲ್ಲ ಕಡೆ ಹೇಳ್ತಾ ಇದೆ. ಅದಾದ್ಮೇಲೆ ಈ ಮಾತಿಗೆ ಅವ್ರು ಬದ್ಧರಾಗಿ ನಿಲ್ಲೋದಿಲ್ಲ. ಅದಾದ್ಮೇಲೆ ಹೇಳ್ತಾರೆ, ಈ ರೀತಿ ದಂಗೆ ಆಗ್ಲಿಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಮುರ್ಷಿದಾಬಾದ್ದಲ್ಲಿ ಗಲಾಟೆ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಹೇಗೆ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಅದು ಕೇಂದ್ರ ಭದ್ರತಾ ಪಡೆಯನ್ನು ಕಳಿಸಿದೆ. ಆ ಭದ್ರತಾ ಪಡೆಯವರೇ ದಂಗೆಯನ್ನು ಮಾಡ್ತಾ ಇದ್ದಾರೆ. ಅವರು ಬಾಂಗ್ಲಾದಿಂದ ಜನರನ್ನ ಕರ್ಸ್ಕೋತಾ ಇದ್ದಾರೆ, ಕರೆಸಿ ಇಲ್ಲೆಲ್ಲ ದಂಗೆ ಮಾಡಿಸ್ತಾರೆ, ಪಶ್ಚಿಮ ಬಂಗಾಳಕ್ಕೆ ಕೆಟ್ಟ ಹೆಸರು ತರಿಸ್ತಾರೆ, ತಂದ ಆಮೇಲೆ ಅವ್ರನ್ನೆಲ್ಲ ವಾಪಸ್ ಕಳಿಸ್ಬಿಡ್ತಾರೆ. ಈಗ ನಡೀತಾ ಇರುವಂಥ ಹಿಂಸಾಚಾರಕ್ಕೆ ಕಾರಣವೇ ಭಾರತ ದೇಶದ ಕೇಂದ್ರ ಭದ್ರತಾ ಪಡೆಯವರು ಅಂತ ಈಕೆ ಅಂಬೋಣ. ನೀವು ಯಾರೂ ಹೆದರಬೇಡಿ ಅಂತ ಇಮಾಮ್ಗಳು, ಮೌಲಾಗಳಿಗೆ, ಮೌಲ್ವಿಗಳಿಗೆ ಹೇಳ್ತಾರೆ. ಅವರೆಲ್ಲ ಗಡ್ಡ ನಿವಿಸ್ಕೊಂಡು ಕೂತಿದ್ದಾರೆ. ಸಹಸ್ರಾರು ಜನ ಸೇರಿರುವಂಥ ಇಂಡೋರ್ ಸ್ಟೇಡಿಯಂನ ಬಹಳ ದೊಡ್ಡದಾದಂಥ ಸಮ್ಮೇಳನ. ಆ ಸಮ್ಮೇಳನದ ಉದ್ದಕ್ಕೂ ಒಂದೇ ಒಂದು ಕಡೆಯೂ ಇವರು ಇದನ್ನು ಕಾಪಾಡೋಣ, ಜನರಿಗೆ ತೊಂದರೆ ಆಗಲಾರ್ದಾಗ ನೋಡ್ಕೊಳ್ಳೋಣ, ನೀವು ನಿಮ್ಮ ಜನರಿಗೆ ಹೇಳಿ ಈ ರೀತಿ ತೊರಚುಗೇಳಬಾರ್ದು, ಕಾನೂನು ವ್ಯವಸ್ಥೆಯನ್ನು ಕಾಪಾಡೋಣ, ಇಲ್ಲದೆ ಹೋದರೆ ರಾಜ್ಯದಲ್ಲಿ ನಾವಿರೋದು ಕಷ್ಟ ಆಗತ್ತೆ, ಈ ರೀತಿಯಾದಂಥ ಒಂದೇ ಒಂದು ಮಾತು ಇಲ್ಲ. ಅದ್ರ ಬಗ್ಗೆ ಸಂತಾಪ ಇಲ್ಲ, ಅದ್ರ ಬಗ್ಗೆ ಬೇಸರ ಇಲ್ಲ, ಪಶ್ಚಾತ್ತಾಪ ಇಲ್ಲ, ಏನೂ ಇಲ್ಲ.
ನಡೀತಾ ಇರುವ ದಂಗೆ ಭದ್ರತಾ ಪಡೆಯಿಂದ ನಡೀತಾ ಇರುವಂಥ ದಂಗೆ. ಜನರನ್ನು ಬೇರೆ ಕಡೆಯಿಂದ ಕರೆಸಲಾಗ್ತಾ ಇದೆ, ಇಲ್ಲಿ ದಾಳಿ ಮಾಡಲಾಗ್ತದೆ. ಅಲ್ಲ ರೀ, ಬೇರೆ ಕಡೆಯಿಂದ ಜನರನ್ನು ಕರೆಸಿ ಹಿಂದೂಗಳ ಮೇಲೆ ಏಕೆ ದಾಳಿ ಮಾಡಿಸ್ತಾರೆ? ಅವರೆಲ್ಲ ಶುಕ್ರವಾರ ಮಧ್ಯಾಹ್ನವೇ ಏಕೆ ದಾಳಿ ಮಾಡ್ತಾರೆ? ಶುಕ್ರವಾರ ನಮಾಜ್ ಟೈಮ್ ಆದ ಕೂಡಲೇ ತಲೆ ಮೇಲೆ ಟೊಪ್ಪಿಗೆ ಹಾಕೊಂಬಂದು ಎಲ್ಲ ಕಡೆ ಏಕಕಾಲಕ್ಕೆ ಯಾಕೆ ನುಗ್ತಾರೆ? ನಿಮ್ಮ ಪೊಲೀಸರನ್ನೇ ಅಟ್ಟಿಸ್ಕೊಂಡೋಗಿ ಹೊಡೆದಿದ್ದಾರೆ, ಅವರೆಲ್ಲ ಗಾಯಾಳುಗಳಾಗಿ ಆಸ್ಪತ್ರೆ ಸೇರಿದ್ದಾರೆ, ಅವರ ವಾಹನಗಳಿಗೆಲ್ಲ ಬೆಂಕಿ ಬಿದ್ದಿದೆ. ನಿಮ್ಮ ಸರ್ಕಾರದಲ್ಲಿರುವಂಥ ಪೊಲೀಸರ ಕೆಲಸ ಏನು? DIG ಕೆಲಸ ಏನು? ADG ಕೆಲಸ ಏನು? ಅವ್ರು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಿಮ್ಮ ಕೈಯಲ್ಲಿ ಸರ್ಕಾರ ಮತ್ತು ಲಾ ಆ್ಯಂಡ್ ಆರ್ಡರ್ ಇರುವಾಗ ನೀವು ಮುರ್ಷಿದಾಬಾದ್ನಲ್ಲಿ ನಿಯಂತ್ರಣವನ್ನು ತರಬೇಕಾಗಿತ್ತು, ಅದನ್ನು ತರಂಗಿಲ್ಲ. ಅದ್ರ ಬದಲು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಬೇರೆ ಕಡೆಯ ಮಾಧ್ಯಮಗಳು ಇಲ್ಲಿ ಬಂದು ಪಶ್ಚಿಮ ಬಂಗಾಳದಲ್ಲಿ ಪರಿಸ್ಥಿತಿ ಗಂಭೀರವಾಗಿದೆ ಅಂತ ಎಲ್ಲ ಕಡೆ ಬಿತ್ತರಿಸುವ ಕೆಲಸ ಮಾಡ್ತಾ ಇದೆ, ಪಶ್ಚಿಮ ಬಂಗಾಳಕ್ಕೆ ಕೆಟ್ಟ ಹೆಸರು ತರ್ತಾ ಇದೆ ಅಂತ ಇವರು ವಾದ. ನೀವು ಯಾರೂ ಯೋಚನೆ ಮಾಡ್ಬೇಕಾಗಿಲ್ಲ, ನಿಮ್ಮನ್ನು ರಕ್ಷಣೆ ಮಾಡ್ತೀವಿ ಅಂತ ಅವ್ರಿಗೆ ಹೇಳ್ತಾರೆ. ಬೇರೆ ಯಾರು ಕಲ್ಲು ಹಿಡ್ಕೊಂಡು ಬಂದು ಗಲಾಟೆ ಮಾಡಿ ತೂರಾಟ ಮಾಡಿ ಧ್ವಂಸ ಮಾಡ್ತಾ ಇದ್ದಾರೋ ಅವರನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಮಮತಾ ಬೇಗಂ. ನನಗೆ 1990 ಜನವರಿ 19ರ ಪ್ರಕರಣ ಇದೆಯಲ್ಲ ಕಾಶ್ಮೀರದಲ್ಲಿ, ಅಲ್ಲಿ ನಡೆದಂಥ ನರಮೇಧ, ಅದನ್ನು ಮೀರಿದಂಥ ಸ್ಥಿತಿ ಇದು ಅಂತ ನನಗನ್ನಿಸ್ತು. ಯಾಕೆಂದರೆ ಆ ಕಾಲಘಟ್ಟದಲ್ಲಿ ಫಾರೂಕ್ ಅಬ್ದುಲ್ಲಾ ಓಡೋಗ್ಬಿಟ್ರು, ಲಂಡನ್ಗೆ ಓಡೋಗ್ಬಿಟ್ರು ರಾಜೀನಾಮೆ ಕೊಟ್ಟು. ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲಿಕ್ಕೆ ಆಗಲಾರದೆ ತಾನೇ ಹೊತ್ತಿಸಿದ ಬೆಂಕಿಗೆ ತಾನೇ ಇಲ್ಲಿ ಆಹುತಿ ಆಗಿಬಿಡ್ತಾನೋ ಅಂತೇಳಿ ತನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕೇಂದ್ರಕ್ಕೆ ತಿಳಿಸಿ ರಾಜ್ಯಪಾಲರನ್ನ ಕರೆಸ್ಕೊಳ್ಳಿ ಅಂತ ಲಂಡನ್ಗೆ ಓಡೋಗ್ಬಿಡ್ತಾನೆ ಫಾರೂಕ್ ಅಬ್ದುಲ್ಲಾ. ಇಲ್ಲಿ ಹಾಗಲ್ಲ, ತನ್ನ ಕಣ್ಣೆದುರಿಗೆ ಬೆಂಕಿ ಹಚ್ಚಿದ್ದಾರೆ, ತನ್ನ ಕಣ್ಣೆದುರಿಗೆ ದೌರ್ಜನ್ಯ ನಡೀತಾ ಇದೆ, ತನ್ನ ಕಣ್ಣೆದುರಿಗೆ ಎಲ್ಲ ಭಸ್ಮ ಆಗ್ತಾ ಇದೆ. ಆದರೆ ಯಾರು ಭಸ್ಮ ಮಾಡ್ತಾ ಇದ್ದಾರೋ ಅವ್ರನ್ನ ಕಾಪಾಡುವ ಕೆಲಸವನ್ನು ಈಕೆ ಮಾಡ್ತಾ ಇದ್ದಾರೆ. ಈಕೆ ಒಬ್ಬ ರಾಜ್ಯಸಭಾ ಸದಸ್ಯ, ಈಕೆ ಹತ್ರ ಒಬ್ಬರಿದ್ದಾರೆ, ಅವ್ರ ಹೆಸರು SagarikaGhosh ಅಂತೇಳಿ. ಯಾರು ಅಂತ ನಿಮಗೆ ಗೊತ್ತಾಗಿರಬೇಕು. ಈಕೆ NDTVಯಲ್ಲಿ ಬಹಳ ದೊಡ್ಡದಾದಂಥ ನ್ಯೂಸ್ ರೀಡರ್ ಆಗಿದ್ರು, ಆ್ಯಂಕರ್ ಆಗಿದ್ರು, ನ್ಯೂಸ್ ಎಡಿಟರ್ ಆಗಿದ್ರು. ಈಗ TMC ಪಕ್ಷದ ರಾಜ್ಯಸಭಾ ಸದಸ್ಯೆ. ಇನ್ನೂ ಮುಂದುವರೆದು ಹೇಳಬೇಕು ಅಂದ್ರೆ ಈಕೆ ರಾಜದೀಪ್ ಸರ್ದೇಸಾಯಿಯ ಪತ್ನಿ. ಈಕೆ ಇನ್ನೂ ಒಂದು ಹೆಜ್ಜೆ ಮುಂದೋಗ್ಬಿಡ್ತಾಳೆ. ಈಕೆ ಹೇಳೋದೇನಪ್ಪ ಅಂತಂದ್ರೆ, ಬಿಹಾರ ಜಾರ್ಖಂಡದಿಂದ ಮುಸಲ್ಮಾನರ ವೇಷದಲ್ಲಿ ಪಶ್ಚಿಮ ಬಂಗಾಳದ ಒಳಗಡೆ ಹಿಂದೂಗಳೆಲ್ಲ ನುಗ್ಗಿದ್ದಾರೆ, ಮುಸಲ್ಮಾನರ ವೇಷವನ್ನು ಧರಿಸಿ ಟೋಪಿ ಹಾಕೊಂಡ್ಬಂದು ಹಿಂಸಾಚಾರ ಮಾಡ್ತಾ ಇದ್ದಾರಂತೆ. ಮಾಲ್ಡಾದಲ್ಲಿ, ಮುರ್ಷಿದಾಬಾದ್ದಲ್ಲಿ, 24 ಪರಗಣದಲ್ಲಿ ಹಿಂದೂಗಳೇ ಬಂದು ಗಲಾಟೆ ಮಾಡಿ ವಾಪಸ್ ಹೋಗ್ತಾ ಇದ್ದಾರೆ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾರಾದರೂ ಹಿಂದೂಗಳು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಹಿಂದೂಗಳ ಮೇಲೆ ದಾಳಿಯನ್ನು ಮಾಡುವ ಪ್ರಶ್ನೆ ಬರುತ್ತಾ? ದಾಳಿ ಆಗಿರೋದು, ನೊಂದಿರೋದು ಸಂತ್ರಸ್ತರು ಯಾರು ಅಂತಂದ್ರೆ ಹಿಂದೂಗಳಲ್ಲಿ.
ಅದರಲ್ಲಿಯೂ ಯಾವ ಹಿಂದೂಗಳು ಯಾರು ಬಡತನದಲ್ಲಿ ತೊಳಲಾಡ್ತಾ ಇದ್ದಾರೋ ಅವ್ರಿಗೂ ವಕ್ಫ್ಗೂ ಸಂಬಂಧವೇ ಇಲ್ವೋ, ಅವರು ತಮ್ಮ ಜೀವನ ತಾವು ಮಾಡ್ಕೊಳ್ಳದೆ ಅತ್ಯಂತ ದುರ್ಭರ ಆಗಿರುವಂಥ ಸ್ಥಿತಿಯಲ್ಲಿರುವಂಥ ನೊಂದಿರುವಂಥ ಅಮಾಯಕ ಹಿಂದೂಗಳ ಮೇಲೆ ಇವ್ರ ದಾಳಿ. ಅವರ ಮನೆಯನ್ನು ಸುಡಲಾಗಿದೆ, ಅವರ ಅಂಗಡಿಗಳನ್ನು ಬೆಂಕಿ ಹಚ್ಚಲಾಗಿದೆ, ಅವರ ವಾಹನಗಳನ್ನು ಸುಟ್ಟು ಕರಕಲಾಗಿ ಮಾಡಲಾಗಿದೆ, ಅವರು ಊರು ಬಿಟ್ಟು ಓಡ್ ಹೋಗೋ ಹಾಗೆ ಮಾಡಲಾಗಿದೆ, ಎಲ್ಲವನ್ನೂ ಮಾಡಲಾಗಿದೆ. ಕೇಳಿದರೆ ಹಿಂದೂಗಳು ಬಂದ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೆಂಗಿದೆ ರೀ ಪರಿಸ್ಥಿತಿ ಇದು? ಮಮತಾ ಬೇಗಂ ಹಿಂದೆ ಯಾವಾಗ ಈಕೆ ಲೋಕಸಭಾ ಸದಸ್ಯ ಆಗಿದ್ದು ಆವಾಗ ಗೊಳೋ ಅಂತ ಅಳ್ತಾ ಇದ್ರು. ಏನಂತ? ಬಾಂಗ್ಲಾದಿಂದ ಜನ ಬರ್ತಾ ಇದ್ದಾರೆ ಪಶ್ಚಿಮ ಬಂಗಾಳಕ್ಕೆ, ಬೇಕಾದ್ರೆ ನಿಮ್ಗೆ ವೋಟರ್ ಲಿಸ್ಟ್ ತೋರಿಸ್ತೀನಿ, ಪಶ್ಚಿಮ ಬಂಗಾಳದ ವೋಟರ್ ಲಿಸ್ಟೇ ಬೇರೆ, ಬಾಂಗ್ಲಾದೇಶದಿಂದ ಬಂದಿರುವಂಥವರೇ ಬೇರೆ, ಅಷ್ಟೂ ಜನರ ಲಿಸ್ಟ್ ಇದೆ, ಆದರೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇಲ್ಲ, ಅವರು ಇಡೀ ಪಶ್ಚಿಮ ಬಂಗಾಳದ ಮೇಲೆ ಆಕ್ರಮಿಸ್ಕೊತಾ ಇದ್ದಾರೆ, ಎಲ್ಲ ಅಪರಾಧ ಕೆಲಸಗಳಿಗೆ ಅವರೇ ಕಾರಣೀಭೂತರಾಗ್ತಾ ಇರೋದು, ಅವ್ರನ್ನ ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸದೆ ಹೋದರೆ ಮುಂದೆ ಭವಿಷ್ಯ ಇರೋದಿಲ್ಲ ಪಶ್ಚಿಮ ಬಂಗಾಳಕ್ಕೆ ಅಂತ ಗೊಳೋ ಅಂತ ಅಳಲಿಕ್ಕೆ ಶುರು ಮಾಡ್ತಾರೆ. ಗೊಳೋ ಅಂತ ಅಳಲಿಕ್ಕೆ ಶುರು ಮಾಡ್ತಾರೆ. ರಾಜೀನಾಮೆ ಕೊಟ್ಬಿಡ್ತೇನೆ ನನ್ನ ಲೋಕಸಭಾ ಸ್ಥಾನಕ್ಕೆ ಅಂತ. ಎಂಥ ಇದು ನೋಡಿ ಸಂದರ್ಭ. ಅವಾಗ ಇನ್ನು ಮುಖ್ಯಮಂತ್ರಿ ಆಗಿರಲಿಲ್ಲ, ಅವಾಗ ಎಡರಂಗದ ಸರ್ಕಾರ. ಎಡರಂಗದ ಸರ್ಕಾರದ ಮೇಲೆ ಈಕೆಯ ಆರೋಪ ಏನಪ್ಪಾ ಅಂತಂದ್ರೆ, ಬಾಂಗ್ಲಾದೇಶದಿಂದ ನುಸುಳುಕೋರರಿಗೆ ಇವರು ಆಸ್ಪದ ಕೊಡ್ತಾ ಇದ್ದಾರೆ, ಅವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೊತಾ ಇದ್ದಾರೆ, ಅವ್ರು ಮಾಡುವ ಎಲ್ಲ ಅಪರಾಧ ಕೆಲಸಗಳಿಗೆ ಇದು ಕುಮ್ಮಕ್ಕನ್ನು ಕೊಡುತ್ತೆ ಸರ್ಕಾರ ಅಂತ. ಒಂದು ಹಂತಕ್ಕೆ ಬಂದಾಗ ರಾಜೀನಾಮೆಯನ್ನು ಕೊಟ್ಬಿಡ್ತಾರೆ. ಜಯಪ್ರದ ಬಂದು ಅವಾಗ ರಾಜ್ಯಸಭಾ ಸದಸ್ಯ ಜಯಪ್ರದ, ಸಮಾಜವಾದಿ ಪಾರ್ಟಿ, ಆಕೆ ಬಂದು ಈ ಮಮತಾ ಬೇಗಂಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆ ವಿಡಿಯೋ ಎಲ್ಲ ಕಡೆಗೆ ವೈರಲ್ ಆಗ್ತಾ ಇದೆ. ಯಾವ ಬಾಂಗ್ಲಾದೇಶದ ನುಸುಳುಕೋರರ ವಿರುದ್ಧವಾಗಿ ಸಂಸತ್ತಿನಲ್ಲಿ ಲೋಕಸಭೆಯಲ್ಲಿ ಧ್ವನಿಯನ್ನೆತ್ತಿ ಚೀರಾಡಿ ಅಳ್ತಾ ಇದ್ರು ಮಮತಾ ಬೇಗಂ, ಇವತ್ತು ಅದೇ ಬಂಗಾಳದಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರ ಪರವಾಗಿ ಮಾತಾಡ್ತಾರೆ ಮತ್ತು ಅಲ್ಲಿಯ ಜಿಹಾದಿಗಳು ಯಾರಿದ್ದಾರೆ ಅವ್ರನ್ನ ಕಾಪಾಡ್ತೀನಿ ಅಂತ ಅಭಯ ಹಸ್ತವನ್ನು ಚಾಚ್ತಾರೆ. ಇವರು ಯೋಗಿ ಆದಿತ್ಯನಾಥ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಇನ್ನೊಂದು ರಾಜ್ಯದ ಬಗ್ಗೆ ಮಾತಾಡೋದು ತೀರಾ ಅಪರೂಪ. ಅದು ಇಂಥ ಸಂದರ್ಭದಲ್ಲಿ ಅದು ಅತ್ಯಂತ ಕಠೋರವಾಗಿ ಕಟುವಾಗಿ ಮಾತಾಡೋದು ತೀರಾ ಅಪರೂಪ. ಆದರೆ ಹೇಳ್ತಾರೆ, ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ, ಅಲ್ಲಿ ಹಿಂದೂಗಳ ಮೇಲೆ ಇನ್ನಿಲ್ಲದ ಹಾಗೆ ದಾಳಿ ನಡೀತಾ ಇದೆ, ಮುರ್ಷಿದಾಬಾದ್ನಲ್ಲಿ ಬದುಕೋದು ಕಷ್ಟ ಆಗಿದೆ, ದುರ್ಭರ ಆಗಿದೆ ಹಿಂದೂಗಳಿಗೆ. ನನ್ನ ಬಹಳ ಸಮಾಧಾನ ಏನಪ್ಪಾ ಅಂತಂದ್ರೆ, ಕಲ್ಕತ್ತಾ ಹೈಕೋರ್ಟು ಇದರ ಕುರಿತಾಗಿ ಸ್ಪಂದಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅಲ್ಲಿಂದ ಗಡಿ ಭದ್ರತಾ ಪಡೆಗೆ ಅವಕಾಶ ಮಾಡಿಕೊಡತ್ತೆ. ಹಿಂಗಾಗಿ ಒಂದು ಸ್ವಲ್ಪ ಉಸಿರಾಡುವಂಥ ಸ್ಥಿತಿ ಬಂದಿದೆ.
ಲಾತೋಂಕಿ ಭೂತ್ ಬಾತೋನ್ಸೆ ನೈಮ ಅಂತ. ಅಂದರೆ ಬರೀ ಬಾಯಿಂದ ಮಾತಾಡಿದ್ರೆ ನಡೆಯೋದಿಲ್ಲ, ದಂಡೋಪಾಯ ಮಾಡಬೇಕು. ಆದರೆ ಅಲ್ಲಿ ಮುಖ್ಯಮಂತ್ರಿ ಓಲೈಕೆಯ ರಾಜಕಾರಣದಲ್ಲಿದ್ದಾರೆ, ಧರ್ಮ ನಿರಪೇಕ್ಷತೆ ಹೆಸರಿನಲ್ಲಿ ಹಿಂದೂಗಳನ್ನು ಮಾರಣ ಹೋಮ ಆಗ್ಲಿಕ್ಕೆ ಬಿಡ್ತಾ ಇದ್ದಾರೆ ಅಂತ ಚಾಟಿ ಏಟನ್ನು ಬೀಸ್ತಾರೆ ಯೋಗಿ ಆದಿತ್ಯನಾಥ್. ಯಾವಾಗ ಯೋಗಿ ಆದಿತ್ಯನಾಥ್ ಈ ಮಾತು ಹೇಳ್ತಾರೋ ಈಕಿಗೆ ಬೆಂಕಿ ಹತ್ಕೊಂಡ್ಬಿಡ್ತದೆ ಮಮತಾ ಬೇಗಂಗೆ. ಓ ಕೋನ್ ಹೈ ಓ ಯೋಗಿ ಹೈ ನೈ, ಓ ಭೋಗಿ ಹೈ, ಯೋಗಿ ನೈ ಹೈ ಓ ಭೋಗಿ ಹೈ, ಓ ಕುಂಭಮೇಳ ಮೇ ಕಿತ್ನಾ ಲೋಗ್ ಮರ್ ಗಯಾ ಮಾಲೂಮ್ ನೈ ಅಂತ. ಇದ್ದಕ್ಕಿದ್ದ ಹಾಗೆ ಈಕೆ ಹೋಗೋದು ಕುಂಭಮೇಳಗೆ, ಕುಂಭಮೇಳದಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂತ ಹೇಳಲೇ ಇಲ್ಲ ಅವರು ಅಂತ ಕೇಳ್ತಾರೆ. ಇಲ್ಲಿ ಹೊಡೆದು ಸಾಯಿಸ್ತಾ ಇದ್ದಾರೆ. ಅಲ್ಲಿ ಆಕಸ್ಮಿಕವಾಗಿ ನಡೆದಂಥ ದುರ್ಘಟನೆ ಒಂದಕ್ಕೊಂದು ಸಂಬಂಧವೇ ಇಲ್ಲ. ದೇಶದಲ್ಲಿ ಎಲ್ಲಿಯೇ ಗಲಾಟೆ ಆದರೂ ಕೂಡ ಈ ಕಡೆಯಿಂದ ರಾಹುಲ್ ಗಾಂಧಿ, ಆ ಕಡೆಯಿಂದ ಪ್ರಿಯಾಂಕಾ ವಾಡ್ರಾ, ಮತ್ತೊಂದು ಕಡೆಯಿಂದ ಅಖಿಲೇಶ್ ಯಾದವ್ ಎದ್ದೆದ್ದು ಕುಪ್ಪಳಿಸ್ತಾ ಇರ್ತಾರೆ. ನಾ ಹೋಗ್ತೀನಿ ನಾ ಹೋಗ್ತೀನಿ ಅಂತ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಇಷ್ಟೆಲ್ಲ ನಡೀತಾ ಇದೆ, ಇದರ ಸಾವಿರಾರು ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ಒಂದೇ ಒಂದು ಶಬ್ದವನ್ನು ಅಖಿಲೇಶ್ ಯಾದವ್ ಇಲ್ಲಿಯವರೆಗೂ ಮುರ್ಷಿದಾಬಾದ್ನಲ್ಲಿ ಆದಂಥ ಹಿಂಸಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿ ತುಟಿ ಪಿಟಕ್ ಅಂತ ಇಲ್ಲ, ಪ್ರಿಯಾಂಕಾ ವಾಡ್ರಾ ತನಗೆ ಸಂಬಂಧವೇ ಇಲ್ಲಾರ್ದಂಗೆ ಓಡಾಡ್ತಾ ಇದ್ದಾರೆ. ಇದು ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವ ಸ್ಥಿತಿ. ಈಗಲೂ ಈಕೆಯ ಮೇಲೆ ಕ್ರಮ ಕೈಗೊಳ್ಳದೆ ಹೋದರೆ ಭಾರತದ ಭದ್ರತೆಗೆ ಅಪಾಯ. ಇದು ಕಟ್ಟಿಟ್ಟ ಬುತ್ತಿ. ಬಹುಶಃ ಈ ವಾರದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗುವ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. NarendraModi ಅವರು ದ್ರೌಪದಿ ಮುರ್ಮು ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಟಾಪ್ ಲೀಡರ್ಶಿಪ್ ಏನಿದೆ ಅವರು ಸಭೆಯನ್ನು ಮಾಡಿದೆ. ಇದರ ಹಿನ್ನೆಲೆಯಲ್ಲಿ ತಕ್ಷಣದಲ್ಲಿ ಯಾವುದೋ ಒಂದು ಅಚ್ಚರಿ ಈ ದೇಶದಲ್ಲಿ ಕಾದಿದೆ ಅಂತ ನನಗನ್ಸತ್ತೆ. ಏನಾಗತ್ತೆ ಕಾದ್ ನೋಡೋಣ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.